ಉತ್ತರ ಕರ್ನಾಟಕದ ಬಗ್ಗೆ ವಿಶೇಷವಾಗಿ ಚರ್ಚೆಗಳಾದವು. ಅದ್ರ ಜೊತೆಗೆ ಸರ್ಕಾರನೂ ಉತ್ತರ ಕೊಡಲಿಕ್ಕೆ ರೆಡಿ ಇದೆ. ಕೃಷ್ಣಾ ಮೇಲ್ದಂಡೆ ಯೋಜನೆ ವಿಚಾರದಲ್ಲಿ, ಶುಗರ್ ಕೇನ್ ವಿಚಾರದಲ್ಲಿ, ಮೇಜ್ ವಿಚಾರದಲ್ಲಿ ಈ ಭಾಗದಲ್ಲಿ ವಿಶೇಷವಾಗಿ ಬೆಳೀತಕ್ಕಂಥ ಬೆಳೆಗಳಿಗೆ ಸರ್ಕಾರ ಸ್ಪಂದಿಸಿದ ಬಗ್ಗೆ ಇವತ್ತು ಅಥವಾ ನಾಳೆ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ. ಹಲವಾರು ಸಮಸ್ಯೆಗಳಿದ್ದಾವೆ ಇಲ್ಲಂತ ಹೇಳೋದು, ಅದನ್ನು ಸರಿ ಮಾಡಲಿಕ್ಕೆ ಸರ್ಕಾರ ಸಂಪೂರ್ಣವಾದ ಪ್ರಯತ್ನ ಮಾಡಿದೆ. ಕೆಲವರು ಅಪೋಸಿಷನ್ ಪಾರ್ಟಿಯಲ್ಲಿ ಸಣ್ಣ ಸಣ್ಣ ವಿಷಯಗಳಲ್ಲಿ ಕಾಲಹರಣ ಮಾಡ್ತಕ್ಕಂಥದ್ದು ನೋಡಿದೆ. ಅವಕ್ಕೆ ಬಹಳ ಮಹತ್ವ ಕೊಡ ಕೊಡಬಾರ್ದಾಗಿತ್ತು. ಈ ಎಲ್ಲ ಕರ್ನಾಟಕ ರಾಜ್ಯದ ಅಭಿವೃದ್ಧಿ ಪರವಾದ ವಿಚಾರಗಳಾಗಬೇಕಾಗಿತ್ತು. ಅಲ್ಲಿ ಒಂದು ಸ್ವಲ್ಪ ನನಗೆ ಬೇಸರ.
ಇಲ್ಲ, ಬ- ಉತ್ತರ ಕರ್ನಾಟಕಕ್ಕೆ ಬಹಳ ಚರ್ಚೆ ಆಗಬೇಕು ಅಂತ ಹೇಳಿ ಪ್ರತಿ ಬಾರಿ ಕೂಡ ಅದಿರುತ್ತೆ. ಆದ್ರೆ ಇದು ಸಲ ಎಲ್ಲ ಪಟಾಕಿ ಆಯ್ತು. ಸರ್ಕಾರದ ಅವಕಾಶನೇ ಕೊಡ್ಲಿ ಅಂತ ವಿರೋಧ ಪಕ್ಷದವ್ರು ಹೇಳ್ತಾರೆ.
ನಾವು ಎಷ್ಟು ಅವಕಾಶ ಕೊಡೋದು? ರಾತ್ರಿ ಹನ್ನೊಂದು ಗಂಟೆ ತನಕ ಏನು ಹೇಳ್ತೀರಿ ಹೇಳ್ರಪ್ಪ ಅಂತ ಹೇಳಿದ್ದೀವಿ. ಇನ್ನೂ ಯಾರು ಮಾತಾಡಿದ್ರು ಅವ್ರಿಗೆ ಹೇಳ್ರಿ ಅಂತ ಹೇಳಿದ್ವಿ. ಇಷ್ಟು ಅವಕಾಶ ಯಾವತ್ತೂ ಕೊಟ್ಟಿಲ್ಲ.
ನಿನ್ನೆ ಸತೀಶ್ ಜಾರಕಿಹೊಳಿ ಡಿನ್ನರ್ ಮೀಟಿಂಗ್ ಮಾಡಿದ್ರು, ಡಿನ್ನರ್ ಪಾಲಿಟಿಕ್ಸ್ ಆಯಿತು ಅಂತ.
ಆತ್ಮೀಯರು ಬಂದಿರ್ತಾರೆ, ಬೆಂಗಳೂರಿಂದ ಬಂದಿರ್ತಾರೆ, ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ. ಒಂದು ಅಕೇಜನ್ ಬರೀ ಊಟ ಮಾಡೋಣ ಅಂತೇಳಿ ಕರೆದಿರ್ತಾರೆ. ಅದಕ್ಕೇನು ಮಹತ್ವ ಕೊಡೋದು?
ಯಾವ್ದು ರಾಜಕೀಯ ಚರ್ಚೆ ಇದೆ?
ರಾಜಕೀಯ ಚರ್ಚೆ ಏನಿರುತ್ತೆ ಅದ್ರಲ್ಲಿ? ಊಟಕ್ಕೆ ಕರೆದು ಮನೆಗೆ ಬರೀ ಚಹಾ ಕುಡಿದು ಬರೀ ಅದೇ ಆಗತ್ತೆ. ಇಲ್ಲಿನೂ ಅದೇ, ಅಲ್ಲಿನೂ ಅಲ್ಲೇ, ಕೂತಲ್ಲಿ ಅದೇ, ನಿತ್ತಲ್ಲಿ ಅದೇ, ಊಟಕ್ಕೆ ಹೋದಲ್ಲಿ ಅದೇ. ಬಿಸಿನ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.